ಸರ್, ನಾನು ಈಗ ಒಂದು ಹನ್ನೊಂದು ಹನ್ನೆರಡು ಕೆಜಿ ಸಣ್ಣಾಗಿದ್ದೀನಿ. ಮಧ್ಯಾಹ್ನ ಯಾವಾಗ ಮನುಗ್ತೀವಪ್ಪ ಅನ್ಸೋದು, ಊಟ ಆಗಿದ ತಕ್ಷಣ ನಿದ್ದೆ ಬರೋದು. ಇವಾಗ ಅದೆಲ್ಲ ಏನು ಸಮಸ್ಯೆ ಇಲ್ಲ.
ನಿಮ್ಮ ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇದ್ರೂ ಸಮೇತ ಇದೊಂದು ಹೆಲ್ತಿ ಫುಡ್ಡು.
jeeni ಅನ್ನೋದು ಬಹಳ ಒಳ್ಳೇದು. ತುಂಬಾ ದಪ್ಪ ಇರೋರು ಆರೋಗ್ಯವಾಗಿ ಚೆನ್ನಾಗಿರ್ತೀರಾ, ತಗೊಳ್ಳಿ, ಎಲ್ಲರೂ ಚೆನ್ನಾಗಿರುತ್ತೆ.
ಅಂದರೆ ನೀವು ಹೇಳ್ತಾ ಇದ್ರಿ, ನಾವು ಸ್ಟಾರ್ಟಿಂಗ್ ಬಂದಾಗ ನಾನು ತುಂಬ ದಪ್ಪ ಇದ್ದೆ, ವೆಹಿಕಲ್ ಓಡಿಸ್ತಾ ಇದ್ದೆ, ಕಷ್ಟ ಆಗ್ತಿತ್ತು ಅಂತ ಹೇಳ್ತಾ ಇದ್ರಿ.
ಹೌದು.
ಏನನ್ಸ ಏನು ಹೇಳ್ತೀರಾ ಸರ್ ಜನಗಳಿಗೆ?
ಜನಗಳಿಗೆ ಈಗ ಬಂದಿರೋ ಈ ಒಂದು ಐಟಮ್ಸು jeeni ಅನ್ನೋದು ಬಹಳ ಒಳ್ಳೇದು. ತುಂಬಾ ದಪ್ಪ ಇರೋರು ಆರೋಗ್ಯವಾಗಿ ಚೆನ್ನಾಗಿರ್ತೀರಾ, ತಗೊಳ್ಳಿ, ಎಲ್ಲರೂ ಚೆನ್ನಾಗಿರುತ್ತೆ. ನಾನು ತಗೊಂಡು ಸಣ್ಣ ಆಗಿದ್ದೀನಿ. ನನ್ನ ಕೈಲಿ ಕೂತ್ಕೊಂಡು ಸ್ಟೇರಿಂಗ್ ಓಡ್ಸಕ್ಕಾಗದೆ ಈ ಹೊಟ್ಟೆ ತಡೀತಾ ಇತ್ತು. ಈಗ ನಾನೇ ಸ್ಟೇ ಸೀಟ್ನ ಸ್ವಲ್ಪ ಮುಂದೆ ಎಳ್ಕೊಳೋ ಪರಿಸ್ಥಿತಿ ಬಂದಿದೆ, ಸ್ವಲ್ಪ ಸಣ್ಣ ಆಗಿ ನಾನು. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಆರೋಗ್ಯ ಚೆನ್ನಾಗಿದೆ, ಎಲ್ಲರೂ ತಗೊಳ್ಳಿ, ಚೆನ್ನಾಗಿರುತ್ತೆ.
ಎಷ್ಟು ಕೆ ಜಿ ಸಣ್ಣ ಆದ್ರಿ, ಯಾವ ರೀತಿ ಬೆನಿಫಿಟ್ ಸಿಕ್ತು ಸರ್ ನಿಮಗೆ?
ಸರ್, ನಾನು ಈಗ ಒಂದು ಹನ್ನೊಂದು ಹನ್ನೆರಡು ಕೆಜಿ ಸಣ್ಣಾಗಿದ್ದೀನಿ. ನೂರ ಇಪ್ಪತ್ತೊಂಬತ್ತು ಕೆಜಿ ಇದೆ. ಅದೊಂದು ಸಾಸಿವೆಯನ್ನು ಹಾಸ್ಪಿಟಲ್ ಮೆಡಿಕಲ್ದೇ ಕೊಡಬೇಕು ಅಮೆಜಾನ್ ಕಂಪ್ನಿಗೆ. ಅಲ್ಲಿ ಅಪ್ ಟು ಡೇಟ್ ಬರುತ್ತೆ. ತೂಕದಲ್ಲಿ ನಿಂತ್ಕೊಂಡ್ಬಿಟ್ರೆ ನಾವು ಕೊಲೆಸ್ಟ್ರಾಲ್ ಎಷ್ಟಿದೆ, ನಮ್ಮ ಶುಗರ್ ಎಷ್ಟಿದೆ, ಬಿ ಪಿ ಎಷ್ಟಿದೆ, ವೆಯ್ಟ್ ಎಷ್ಟಿದೆ, ಎಲ್ಲ ಒಂದು ಮಿಷಿನ್ ಅಲ್ಲಿ ಪ್ರಿಂಟೆಡ್ ಆಗಿ ಬರುತ್ತೆ. ಅದನ್ನ ತಗೊಂಡೋಗಿ ಕೊಟ್ರೆ ನಮಗೆ ಕೆಲ್ಸಕ್ಕೆ ಕೊಡೋದು. ನಾನು ಇವತ್ತು ದಿ ವಾರ ವಾರನೂ ತೂಕ ಹಾಕೊಂಡು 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 ಒಂದೊಂದು ಕೆಜಿ ಎರಡೆರಡು ಕೆಜಿ ಕಮ್ಮಿ ಬಂದು ಇವತ್ತು ನೂರ ಹದಿನೇಳು ಕೆಜಿ ಇದೆ. ಮೊಬೈಲಲ್ಲಿ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನನಗೆ ಈ ತರ ಇದನ್ನ ಬೆಳಗ್ಗೆ ಸಂಜೆ ನಾನು ಬೆಳಗ್ಗೆ ನಾಷ್ಟಕ್ಕೆ ಇದೇ ಕುಡಿತಾ ಇರೋದು, ನೈಟ್ ಊಟಕ್ಕೂ ಇದೇ ಕುಡಿತಾ ಇರೋದು. ಮಧ್ಯಾಹ್ನ ನನಗೆ ಯಾವುದೇ ತರದ್ದು ನಿದ್ದೆ ಸಮಸ್ಯೆ ಇಲ್ಲ. ಇವಾಗ ನಾಷ್ಟ ಆಗಿ ಹನ್ನೊಂದು ಗಂಟೆಗೆ ನಮ್ದು ಡ್ಯೂಟಿ ಕ್ಲೋಸ್ ಆಗ್ತಿತ್ತು, ಸಾಯಂಕಾಲ ಐದು ಗಂಟೆವರೆಗೂ ಇರ್ತಿರ್ಲಿಲ್ಲ. ಈ ಮಧ್ಯಾಹ್ನ ಯಾವಾಗ ಮನುಗ್ತೀವಪ್ಪ ಅನ್ಸೋದು, ಊಟ ಆಗಿದ ತಕ್ಷಣ ನಿದ್ದೆ ಬರೋದು. ಇವಾಗ ಅದೆಲ್ಲ ಏನು ಸಮಸ್ಯೆ ಇಲ್ಲ, ಆರೋಗ್ಯವಾಗಿ ಚೆನ್ನಾಗಿದ್ದೀವಿ. ಕೂತ್ಕೊಂಡು ಎದ್ದೇಳ್ಬೋದು. ಯಾವ ಮೆಟ್ಲು ಹತ್ತಕ್ ಆಗ್ತಿರ್ಲಿಲ್ಲ ನನ್ನ ಮಗಳು ಮನೆಯಲ್ಲಿ ನಾಲ್ಕನೇ ಫ್ಲೋರು. ಇವಾಗ ನೀಟಾಗಿ ಹೋಗಿ ನೀಟಾಗಿ ಬರ್ತೀವಿ. ಹಂಗಾಗಿ ನಂಗೆ ಸಮಸ್ಯೆ ಆಗಿ ಅರ್ಧ ಸುಳ್ಳು ಹೇಳಿ ಗಾಡಿ ಓಡ್ಸೋದ್ ಬಿಟ್ಟು ಬೆಂಗಳೂರಿಂದ ತುಮಕೂರಿಗೆ ಬಂದು ಫ್ಯಾಮಿಲಿ ಜೊತೆ ಸೆಟ್ಲ್ ಆಗ್ಬಿಟ್ಟಿದೆ ಆಗ್ದಾನೆ.
ಅವ್ರೊಂದು ಮಾತು ಹೇಳಿದ್ರು, ದಪ್ಪ ಆಗೋದು ಸಣ್ಣ ಆಗೋದು ಒಂದೇ ಅಲ್ಲ, ದಪ್ಪ ಇದ್ದವರು ಸಣ್ಣ ಆಗೋದೊಂದು ದೊಡ್ಡದಲ್ಲ, ನನಗೆ ಯಾವುದೇ ಗ್ಯಾಸ್ಟ್ರಿಕ್ ಸಮಸ್ಯೆ ಇಲ್ಲ, ಗ್ಯಾಸ್ಟ್ರಿಕ್ ಇಲ್ದಂಗೆ ಆರಾಮಾಗಿದ್ದೀನಿ ಅಂತಂದರು. ಯಾರು ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವ್ರು ಇರ್ಬೋದು, ಸುಸ್ತಿರುವವರು, ನಿಶಕ್ತಿ ಇರ್ಬೋದು, ನಿಮ್ಮ ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇದ್ರೂ ಸಮೇತ ಇದೊಂದು ಹೆಲ್ತಿ ಫುಡ್ಡು. ಯಾಕೆಂದರೆ ನಾವು ಮಾಡುವಂಥ ವಿಧಾನ ಇದೆಯಲ್ಲ, ಅದು ನಿಮ್ಮ ಆರೋಗ್ಯಕ್ಕೆ ತುಂಬ. ಯಾಕೆಂದರೆ ಪ್ರತಿಯೊಂದು ಧಾನ್ಯನ ನೆನಾಕೋದಿರ್ಬೋದು, ಅದನ್ನು ಮೊಳಕೆ ಕಟ್ಟೋದಿರ್ಬೋದು, ಕೆಲವೊಂದು ಡ್ರೈ ಫ್ರೂಟ್ಸ್ ಇರ್ಬೋದು, ಮಸಾಲ ಪದಾರ್ಥ ಇರ್ಬೋದು, ನಮ್ಮ ಬಾಡಿಗೆ ಏನು ಬೇಕೋ ಎಲ್ಲ ಪ್ರೋಟೀನು ಈ ನಮ್ಮ jeeni slim ಸಿಗುತ್ತೆ. ನೀವು ಸಮೇತ ಸಣ್ಣ ಆಗಬೇಕು ಅಂದರೆ ನಮ್ಮ jeeni slim ಯೂಸ್ ಮಾಡಿ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. jeeni slim ಯೂಸ್ ಮಾಡಿ. ಕರೆಕ್ಟ್, jeeni ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, jeeni slim ನ ಯೂಸ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ jeeni slim use ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ jeeni slim ಒಂದು ಉತ್ತಮ ಆಹಾರ.